ಶಾಸ್ತ್ರಿಗಳೇ, ಪಂಚಾಂಗದ ವಿಶೇಷತೆ ಜೊತೆಗೆ ಅಷ್ಟಮಿಯ ಒಂದು ಚಂದ್ರನ ವಿಶೇಷತೆ ತಿಳಿಸ್ಕೊಟ್ರಿ, ಹಾಗೆ ಈ ದಿನದ ಪೂಜಾ ಮಹತ್ವವನ್ನ ಕೂಡ ತಿಳಿಸ್ಕೊಟ್ರಿ. ಅಮ್ಮನವರ ಪ್ರಾರ್ಥನೆ ಮಾಡೋದ್ರಿಂದ ಸಿಗುವಂತಹ ಫಲಗಳ ಬಗ್ಗೆ ಮುಂದೆ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಸಂತೋಷ್ ಕುಮಾರ್ ಅಂತ ಬಾಗಲಕೋಟೆಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೈದನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರಾತ್ರಿ ಹನ್ನೊಂದು ನಲವತ್ತೈದು. ನನ್ನ ಜೀವನ ಹೇಗಿದೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸಂತೋಷ್ ಕುಮಾರ್ ಅವರ ಪ್ರಶ್ನೆ, ಜೀವನ ಹೇಗಿರ್ತದೆ, ಮುಂದೆ ಹೇಗಿರ್ತೀನಿ ಅಂತ ಅವರಿಗೆ ಸ್ವಲ್ಪ ಆತಂಕವಾಗಿರಬೇಕು ಬಹುಶಃ.
ಹೌದು ಹೌದು.
ನೋಡೋಣ, ಜಾತಕ ನೋಡೋಣ. ಬುಧ ದಶೆಯಲ್ಲಿ ಈಗ ತಮಗೆ ನಡೀತಾ ಇರ್ತಕ್ಕಂಥದ್ದು ಕೇತುವಿನ ಭುಕ್ತಿ ನಡೀತಾ ಇದೆ ಸೆಪ್ಟೆಂಬರ್ವರೆಗೆ. ಆಮೇಲೆ ಶುಕ್ರ ಪ್ರಾರಂಭವಾಗುತ್ತೆ. ಜಾತಕದಲ್ಲಿ ಶುಕ್ರ ತನ್ನದೇ ಅಂಶ ವೃಷಭಾಂಶ ತೆಗೆದುಕೊಂಡಿದ್ದಾನೆ, ಇದು ತುಂಬ ಒಳ್ಳೆಯದು. ಈ ಷಡ್ವರ್ಗಗಳ ನವಾಂಶ ಒಂದಿದೆ ನೋಡಿ, ಇದು ತುಂಬ ಒಳ್ಳೆಯದು. ಈಗ ಮುಂದೆ ನಿಮಗೆ ಸೆಪ್ಟೆಂಬರ್ ನಂತರದಲ್ಲಿ ಶುಕ್ರನ ಕಾಲ, ಲಗ್ನಾಧಿಪತಿ ಕಾಲ ಶುರುವಾಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಯೋಚನೆ ಮಾಡಿಬಿಟ್ಟು ಜೀವನ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ದಶಾಭುಕ್ತಿ ಬಂದ ಹಾಗೆಲ್ಲ ಒಳ್ಳೊಳ್ಳೆ ಫಲಗಳು ಬರ್ತಾ ಹೋಗುತ್ತೆ. ನೀವು ನೀವು ಶುಕ್ರನಿಗೆ ಅಮ್ಮನವರ ಉಪಾಸನೆ ಹೇಳಿದೆ, ಹೀಗಾಗಿ ಲಲಿತಾ ಪ್ರಾರ್ಥನೆ ಮಾಡಿ, ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವ್ರ ಪ್ರಾರ್ಥನೆ ಮಾಡೋದ್ರಿಂದಾಗಿ ಜೀವನ ಸುಗಮವಾಗಿ ಸಾಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸುನೀಲ್ ಅಂತ ಬಿಜಾಪುರದಿಂದ. ಇವರ ಜನ್ಮ ದಿನಾಂಕ ಹದಿನೇಳನೇ ತಾರೀಕು ಹತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು ಬೆಳಗ್ಗಿನ ಜಾವ ಒಂದು ಮೂವತ್ತೈದು. ಹಣಕಾಸಿನ ಸ್ಥಿತಿ ಬಗ್ಗೆ ತಿಳಿಸಿ, ಸ್ವಂತ ಮನೆ ಯಾವಾಗ ಆಗತ್ತೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸುನಿಲ್ ಅವರ ಪ್ರಶ್ನೆ, ಅದು ಹಣಕಾಸು ಹೇಗಿರ್ತದೆ, ಜೀವನ ಕಷ್ಟ ಮುಂದೆ ಹೇಗಾಗುತ್ತೆ ಅಂತ ಅವ್ರ ಪ್ರಶ್ನೆ ಅಲ್ವಾ?
ಹೌದು.
ಜಾತಕ ನೋಡೋಣ. ಈಗ ಚಂದ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ಬುಧನ ಒಂದು ಕಾಲ ನಡೀತಾ ಇದೆ. ಈಗ ಕಾಲ ಚೆನ್ನಾಗಿದೆ ನೋಡಿ. ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ನಂತರದಲ್ಲಿ ಖಂಡಿತ ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕೆಂದರೆ ಶುಕ್ರನಿಗೆ ಶುಕ್ರನ ಕಾಲ ಶುರುವಾಗುತ್ತಾಗ ಎರಡು ಸಾವಿರದ ಇಪ್ಪತ್ತೈದು ಜನವರಿ ನಂತರದಲ್ಲಿ ಶುಕ್ರ ನಿಮಗೆ ಸುಖಾಧಿಪತಿ, ಅವನು ನವಾಂಶದಲ್ಲಿ ತುಂಬ ಚೆನ್ನಾಗಿದ್ದಾನೆ. ಗ್ರಹಾಣಾಂ ಅಂಶಕ ಅಂಶಕೋ ಬಲೋಂ ಬಲಂ ಅಂತ. ಹೀಗಾಗಿ ಅಂಶದಲ್ಲಿ ಗ್ರಹಗಳು ಹೇಗಿರ್ತ ಎಲ್ಲಿದ್ದಾರೆ ಅದು ಬಹಳ ಮುಖ್ಯವಾಗುತ್ತೆ. ಹೀಗಾಗಿ ಶುಕ್ರನ ಕಾಲದಲ್ಲಿ ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ, ಕಾಯಬೇಕು ಸ್ವಲ್ಪ ಕಾಲ. ಪ್ರತಿ ಮಂಗಳವಾರ ಮಂಗಳವಾರ ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಅದನ್ನು ನೀವು ಎರಡು ಸಾವಿರದ ಇಪ್ಪತ್ತೈದು ಜನವರಿವರೆಗೂ ಮಾಡ್ತಾ ಬನ್ನಿ, ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಶಿವಕುಮಾರ್ ಅಂತ ಹೊಸದುರ್ಗದಿಂದ. ಇವರ ಜನ್ಮ ದಿನಾಂಕ ಒಂದನೇ ತಾರೀಕು ಎರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತಾರು ರಾತ್ರಿ ಒಂಬತ್ತು ಮೂವತ್ತೈದು. ಮದುವೆ ಮತ್ತು ಆರ್ಥಿಕ ಅಭಿವೃದ್ಧಿ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಶಿವಕುಮಾರ್ ಅವರ ಪ್ರಶ್ನೆ, ವಿವಾಹ ಮತ್ತು ಆರ್ಥಿಕ ಅಭಿವೃದ್ಧಿ. ಆರ್ಥಿಕ ಅಭಿವೃದ್ಧಿ ಆದಮೇಲೆ ವಿವಾಹ ಆಗಬೇಕು ಅವರು. ನೋಡೋಣ ಜಾತಕ ನೋಡೋಣ. ನೋಡಿ, ಈ ಜಾತಕ ಗಮನಿಸ್ಕೊಂಡ್ರೆ ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಗುರು ಕೇಂದ್ರ ಸ್ಥಾನದಲ್ಲಿ ತುಂಬ ಒಳ್ಳೆಯದಿದು. ಇದು ಕೇಂದ್ರದಲ್ಲಿ ಒಂದು ಶುಭಗ್ರಹ ಇದ್ದರೆ ಅದು ಉತ್ಕೃಷ್ಟವಾದ ಫಲ ತಂದುಕೊಡುತ್ತೆ. ಹೀಗಾಗಿ ಅಷ್ಟೇ ಅಲ್ಲ, ಕುಜ ಕೂಡ ಬಲಿಷ್ಠನಾಗಿದ್ದಾನೆ ಉಚ್ಚ ಸ್ಥಾನದಲ್ಲಿ, ಇದೆಲ್ಲ ಒಳ್ಳೆಯದು. ಶನೈಶ್ಚರನ ಕೂಡ ಚೆನ್ನಾಗಿದ್ದಾನೆ. ಹೀಗಾಗಿ ಜಾತಕ ಚೆನ್ನಾಗಿದೆ, ಆತಂಕ ಮಾಡ್ಕೋಬೇಡಿ. ಈಗ ಶನಿ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಕೇತು ಭುಕ್ತಿ ನಡೀತಾ ಇದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೇ ಡಿಸೆಂಬರ್ ನಂತರದಲ್ಲಿ ಶುಕ್ರನ ಕಾಲ ಪ್ರಾರಂಭವಾಗುತ್ತೆ. ಶುಕ್ರ ಉಚ್ಚಾಭಿಲಾಷಿಯಾಗಿದ್ದಾನೆ ಜಾತಕದಲ್ಲಿ, ತುಂಬ ಒಳ್ಳೆಯದದು. ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕ ಅಂತ. ಹೀಗಾಗಿ ಕಾಲ ಡಿಸೆಂಬರ್ವರೆಗೆ ನಿಮಗೆ ಸ್ವಲ್ಪ ಕ್ಲಿಷ್ಟವಾಗಿದೆ, ಆಮೇಲೆ ಅನುಕೂಲ ಆಗ್ತಾ ಹೋಗುತ್ತೆ, ಯೋಚನೆ ಮಾಡೋದು ಬೇಡ. ಮತ್ತು ಈ ವಿವಾಹಕ್ಕೆ ಸಂಬಂಧಿಸಿದ ಹಾಗೆ ಕೇತು ಗ್ರಹ ಶಾಂತಿ ಒಂದು ತಾವು ಮಾಡಿಸ್ಬೇಕು. ಕೇತು ಗ್ರಹ ಶಾಂತಿ ಮಾಡಿಸಿ ವಿವಾಹ ಪ್ರಯತ್ನ ಮಾಡಿದ್ರೆ ಅನುಕೂಲ. ಡಿಸೆಂಬರ್ ನಂತರದಲ್ಲಿ ನಿಮಗೆ ವಿವಾಹಕ್ಕೂ ಅವಕಾಶ ಇದೆ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಮುಂದೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.